ನಾವು ಪ್ರತಿ ದಿವಸ ಶಕ್ತಿಗೋಸ್ಕರ ಏನು ಮಾಡ್ತಾಯಿದ್ದೀವಿ? ಎನರ್ಜಿಗೋಸ್ಕರ ಆಹಾರ ತಗೊಳ್ತಿದ್ವಿ ಅಲ್ವಾ? 3 ಹೊತ್ತು ಆಹಾರ ತೊಗೊಂಡಿದ್ದೀವಿ, ಆದರೆ ಇವತ್ತು ನಿದ್ದೆ ಮಾಡಿಲ್ಲ. ಹೇಗಿರುತ್ತೆ ನಾಳೆ? ಮತ್ತು ಮತ್ತಾಗಿರುತ್ತೆ, ಏನು ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ, ಡ್ರೌಸಿ ಆಗಿರುತ್ತೆ, ಹೌದಾ ಇಲ್ವಾ? ಒಂದು ಒಪ್ಪತ್ತು ಊಟ ಬಿಟ್ಟರೆ ಕೂಡ ನಾವು ನಿದ್ದೆ ಮಾಡಿದ್ರೇ ಮರುದಿವಸ ಫ್ರೆಶ್ ಆಗಿರ್ತೀವಿ. ಅಂದರೆ ಆ ನಿದ್ದೆಯಲ್ಲೇ ಏನೋ ಆಗ್ತಾಯಿದೆಯಲ್ವ? ಏನಾಗ್ತಾಯಿದೆ? ವಿಶ್ವದಲ್ಲಿರುವ ಪ್ರಾಣಶಕ್ತಿ ನಮ್ಮ ಶರೀರದೊಳಗೆ ಬರ್ತಾಯಿದೆ. ಅದಕ್ಕಾಗಿ ನಾವು ಮರುದಿವಸ ಫ್ರೆಶ್ ಆಗಿರ್ತೀವಿ, ಉತ್ಸಾಹದಿಂದ ಇರ್ತೀವಿ. ಎಷ್ಟು ಬರ್ತಾಯಿದೆ ಆ ಶಕ್ತಿ? ನಮಗೆ ಬೇಕಾದಷ್ಟು ಸಿಗ್ತಾ ಇಲ್ಲ. ಹೇಗಂತೀರ? ಈಗ ನೋಡಿ, ಉದಾಹರಣೆಗೆ ಇದು ಒಂದು ಅರ್ಧ ಲೀಟರ್ ವಾಟರ್ ಬಾಟ್ಲು ಹೀಗಿಟ್ಟಿದ್ದೀವಿ ರೀ. ಎಷ್ಟು ಹಿಡಿಯುತ್ತೆ ಅದರಲ್ಲಿ? 50% ಮ್ಯಾಕ್ಸಿಮಮ್, 51 ಕೂಡ ಹಿಡಿಯಲ್ಲ. ಹೀಗಿಟ್ಟರೆ 30, 40, 50, 51 ಅಂದರೆ ಮತ್ತೆ ಕಡಿಮೆ ಆಗುತ್ತೆ. ಸೊ 50% ಮಾತ್ರ ನಮಗೆ ಬರ್ತಾಯಿದೆ, ಹೌದಾ? ಆ 50% ನಾವು ಮರುದಿವಸ ಖರ್ಚು ಮಾಡ್ತಾಯಿದ್ದೀವಿ. ಎದಕ್ಕಾಗಿ? ನಡೆಯೋದಕ್ಕೆ ಸ್ವಲ್ಪ, ಮಾತಾಡೋದಕ್ಕೆ ಸ್ವಲ್ಪ, ಕೇಳೋದಕ್ಕೆ ಸ್ವಲ್ಪ, ಕೆಲಸಗಳು ಮಾಡೋದಕ್ಕೆ ಸ್ವಲ್ಪ ಖರ್ಚು ಮಾಡ್ತಾಯಿದ್ದೀವಿ. ಆದರೆ ಈ ಕೆಲಸಗಳೆಲ್ಲ ಕಣ್ಣು ಮುಚ್ಕೊಂಡು ಮಾಡ್ತಾಯಿದ್ದೀವ, ಕಣ್ಣು ತೆಗೆದ? ಕಣ್ಣು ತೆಗೆದೇ ಅಲ್ವಾ? ಮತ್ತು ಎಲ್ಲಿಂದ ನಮ್ಮ ಶರೀರದ ಯಾವ ಭಾಗದಿಂದ ಹೆಚ್ಚಿಗೆ ಶಕ್ತಿ ಹೊರಗೆ ಹೋಗ್ತಾ ಇದೆ? ಕಣ್ಣಿನಿಂದ ಅಲ್ವಾ? 80% ಶಕ್ತಿ ನಮ್ಮ ಕಣ್ಣಿನಿಂದ ಹೋಗ್ತಾ ಇದೆ, ಹೌದಾ? ಮತ್ತು ಈಗ ಒಂದು ಉದಾಹರಣೆ ತಗೊಳ್ಳಿ. ಒಬ್ಬ ಕುಲ್ಡನ್ನ, ಬ್ಲೈಂಡ್ ಪರ್ಸನ್ನ, ಅವನು ಈ ಪಡೆದಿದ್ದ ಶಕ್ತಿಯನ್ನೇ, ಅಂದರೆ ಏನು, ಅವನು ಧ್ಯಾನ ಮಾಡಿದರೆ ಶಕ್ತಿ ಬರುತ್ತಲ್ಲ, ಆ ಶಕ್ತಿಯಲ್ಲಿ ಮಲಿಕೊಳ್ತಾನ, ತಗೊಳ್ತಾನ. 80% ಶಕ್ತಿ ಅವನಿಗೆ ಸೇವಿಂಗ್ಸ ಇಲ್ವಾ? ಯಾಕೆ? ಅವನು ಎಲ್ಲ ಕೆಲಸಗಳು ಮಾಡ್ತಾನೆ, ನಡೀತಾನ, ಊಟ ಮಾಡ್ತಾನೆ, ಊಟ ಮಾಡ್ಕೊಳ್ತಾನೆ, ಅಡುಗೆ ಮಾಡ್ಕೊಳ್ತಾನೆ, ಎಲ್ಲ ಕೆಲಸಗಳು ಮಾಡ್ತಾನೆ, ನಮ್ಮ ಥರನೇ ಮಾಡ್ತಾನೆ. ಆದರೆ ಏನಪ್ಪ ಡಿಫ್ರೆನ್ಸು ಅಂತಂದರೆ, ನಮಗೆ ಕಣ್ಣಿದ್ದದಕ್ಕೋಸ್ಕರ ನಮಗೆ 80% ಶಕ್ತಿ ಹೊರಗೆ ಹೋಗ್ತಾಯಿದೆ, ಅದು ಅವನಿಗೆ ಉಳಿತಾಯ ಆಯಿತು, ಸೇವಿಂಗ್ಸ್. ಮತ್ತು ಆ ಸೇವಿಂಗ್ಸ್ಲಿಂದ ಏನು ಅವನಿಗೆ ಉಪಯೋಗ? He is having extra sensory perception. ಆ ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್ ಒಂದು ಶಕ್ತಿಯಿಂದ ಯಾರಾದರೂ ರೂಮ್ ಒಳಗೆ ಬಂದರೆ ಅವನಿಗೆ ಕಣ್ಣಿಲ್ಲ, ನೋಡಿಲ್ಲ, ಆದರೆ ಬರೀ ಶಬ್ದ ಕೇಳಿಬಿಟ್ಟು ಯಾರು ಬಂದಿದ್ದಾರೋ ಹೇಳ್ತಾನೆ, ಯಾರನ್ನೋ ಟಚ್ ಮಾಡಿದಾನ ಯಾರು ಅಂತ ಹೇಳ್ತಾನೆ. ಒಂದು ಸೂಜಿ ಕೆಳಗೆ ಬಿತ್ತು, ಅವನಿಗೆ ಕೇಳಿಸುತ್ತೆ, ನಮಗೆ ಕೇಳಿಸಲ್ಲ. ಇದೆಲ್ಲ ಏಕಾಗ್ತಾಯಿದೆ? ಆ 80% ಶಕ್ತಿ ಅವನು ಯಾವ ಅಂಗದಿಂದ ಕೆಲಸ ಮಾಡಿದರೆ ಆ ಅಂಗಕ್ಕೆ ಪ್ರಸಾರವಾಗ್ತಾಯಿದೆ.
ಅಂದರೆ ಮೂಲ ಏನು? ಹೆಚ್ಚಿಗೆ ಶಕ್ತಿ ಅಲ್ವಾ? ಮತ್ತು ಆ ಹೆಚ್ಚಿಗೆ ಶಕ್ತಿ ನಮಗಿದ್ರೆ ನಾವು ಕೂಡ ಪರ್ಫೆಕ್ಟಾಗಿ, ಸ್ಮಾರ್ಟಾಗಿ, ಹೆಚ್ಚಿಗೆ ಶಕ್ತಿಗಳು, ಹೆಚ್ಚಿಗೆ ಕೆಲಸಗಳು ಒತ್ತಡ ಇಲ್ದಂಗೆ ಆರಾಮಾಗಿ ಮಾಡ್ಬೋದಲ್ವ? ಮತ್ತು ನಾವು ಹೆಚ್ಚಿಗೆ ಶಕ್ತಿ ಪಡೆಯೋದಕ್ಕೆ ಏನು ದಾರಿ? ಒಂದು ದಾರಿ ನೋಡೋಣ. ಈಗ ನಿದ್ದೆಯಲ್ಲಿ ನಮಗೆ ಶಕ್ತಿ ಬರ್ತಾಯಿದೆ ಅಂತ ಹೇಳಿದ್ರಲ್ಲ, ನಾವು ಈ ರೀತಿ ಮಲಗಿದ್ದೀವಿ. ಎಷ್ಟೊತ್ತು ಮಲಗ್ತೀವಿ ನಾವು? Generally 6 to 8 hours maximum, ಹೌದಾ? ಒಂದು ವೇಳೆ ಹೆಚ್ಚಿಗೆ ಶಕ್ತಿ ಪಡೆಯೋದಕ್ಕೆ ನಾವು 15 ಗಂಟೆ ನಾವು ಮಲಗಿದರೆ ಹೆಚ್ಚಿಗೆ ಶಕ್ತಿ ಪಡೀಬೋದಾ? ಯೋಚನೆ ಮಾಡಿ, ಆಗುತ್ತಾ ನಿಮಗೆ? ಆಗಲ್ಲ ಅಂತ ಹೇಳ್ತಾ ಇದ್ದೀರಿ. ಆದರೆ ರೀಸನ್ ಏನು ಹೇಳೋಕ್ಕಾಗಲ್ವಾ? ನಾ ಹೇಳ್ತೀನಿ. ಈ ಪೊಸಿಷನ್ನಲ್ಲಿ ನಮ್ಮ ಶರೀರ ರಿಸ್ಟ್ರಿಕ್ಷನ್ ಆಗಿದೆ. ಅಂದರೆ ಏನು? 50%ಗಂತ ಹೆಚ್ಚಿಗೆ ತಗೊಳ್ಳೋಕ್ಕೆ ಈ ಪೋಸ್ಚರ್ನಲ್ಲಿ, ಈ ಪದ್ಧತಿಯಲ್ಲಿ ನಮಗೆ ಆಗಲ್ಲ. ಇಲ್ಲಿ ಎಷ್ಟೇ ಗಂಟೆ ಮಲಗಿದರೆ ಕೂಡ ನಮಗೆ ಬರೋದು ರಿಸ್ಟ್ರಿಕ್ಟ್ ಆಗಿದೆ 50%ಕ್ಕೆ. 51% ತೊಗೊಳ್ಳೋಕೆ ಕೂಡ ನಮಗೆ ಈ ಪೊಸಿಷನ್ನಲ್ಲಿ ಆಗಲ್ಲ. ನೀವು 100 ಗಂಟೆ ಮಲಗಿದರೂ ಕೂಡ ಅಷ್ಟೇ ಶಕ್ತಿ. ಮತ್ತು ಏನಿಂದ ಬೇರೆ ದಾರಿ ಏನಿದೆ ಹೆಚ್ಚಿಗೆ ಶಕ್ತಿ ಪಡೆಯೋದಕ್ಕೆ? ಕುಂತ್ಕೊಂಡು ಧ್ಯಾನ ಮಾಡಬೇಕು. ಆವಾಗ ನಿಮಗೆ 100% ಶಕ್ತಿ ನಿಮಗೆ ಸಿಗತ್ತೆ. ಅದಕ್ಕಾಗಿ ನೀವು ಕುಂತ್ಕೊಂಡು ಧ್ಯಾನ ಮಾಡಿದರೆ ಹೆಚ್ಚಿಗೆ ಶಕ್ತಿ ಪಡೆಯಬೋದು ಅಂಥೇಳಿ ನಿರೂಪಿಸಿದ್ದಾರೆ ಗುರುಗಳು. ಇದಾಯಿತು. ಇನ್ನು ಇನ್ನೊಂದು ರೀತಿಯಲ್ಲಿ ಈಗ ನಾವು ಧ್ಯಾನ ಮಾಡುವಾಗ ದೈವಿಕ ಶಕ್ತಿ, ಡಿವೈನ್ ಎನರ್ಜಿ ನಮ್ಮ ಬಾಡಿ ಒಳಗೆ ಬರ್ತಾಯಿದೆ. ಆ ಬಾಡಿ ಒಳಗೆ ಬಂದಿದ್ದ ಶಕ್ತಿ ಏನು ಮಾಡ್ತಾಯಿದೆ? ಮೊದಲನೇದಾಗಿ ನಾನು ಹೇಳಿದ ಪ್ರಕಾರ ನಮ್ಮ ನಾಡಿ ಮಂಡಲವೆಲ್ಲ ಶುದ್ಧಿ ಮಾಡ್ತಾಯಿದೆ. ಆಮೇಲೆ ನಮ್ಮ ಇಮ್ಯುನಿಟಿ ಲೆವೆಲ್ ರೈಸ್ ಮಾಡ್ತಾಯಿದೆ. ಆಮೇಲೆ ತಲೆಯಲ್ಲಿ ಹೋಗ್ತಾಯಿದೆ. ತಲೆಯಲ್ಲಿ ಏನು ಮಾಡ್ತಾಯಿದೆ ಅದು? ಆ ಮೆದುಳಿನಲ್ಲಿರುವ ಪಿನಿಯಲ್ ಗ್ಲ್ಯಾಂಡ್ ಟಚ್ ಮಾಡುತ್ತೆ ಆ ಎನರ್ಜಿ. ಅಲ್ಲಿಂದ ಏನಾಗುತ್ತೆ? ಸೆರಿಬ್ರಮ್ ಇನ್ನೊಂದು ವಿಂಗ್ ಇದೆ ಅಲ್ಲಿ ಬ್ರೈನಲ್ಲಿ. ಅಂದರೆ ಏನು ಪಾರ್ಟ್ಸ್ ಇದೆ ಅದರಲ್ಲಿ? Cerebrum, cerebellum, pituitary gland, pineal gland. So ಸೆರಿಬ್ರಮ್ಗೆ ಹೋಗಿ ಏನು ಮಾಡ್ತಾಯಿದೆ? 5 ತತ್ವಗಳಿಗಾಗಿ ಕನ್ವರ್ಟ್ ಆಗ್ತಾಯಿದೆ. ಏನು 5 ತತ್ವಗಳು? ಭೂತತ್ವ, ಆಕಾಶತತ್ವ, ವಾಯುತತ್ವ, ಅಗ್ನಿತತ್ವ, ಜಲತತ್ವ. ಈ 5 ತತ್ವಗಳಾಗಿ ಕನ್ವರ್ಟ್ ಆಗಿ ಅಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ? ಪಿಟ್ಯುಟರಿ ಗ್ಲ್ಯಾಂಡ್ಗೆ ಹೋಗ್ತಾ ಇದೆ. ಪಿಟ್ಯುಟರಿ ಗ್ಲ್ಯಾಂಡ್ ಅಂದರೆ ಏನು? ನಮ್ಮ ಕಂಪ್ಯೂಟರ್ನಲ್ಲಿ ಒಂದು ಬಾಕ್ಸ್ ಇದೆಯಲ್ಲ, CPU, ಆ ರೀತಿ ಅದು ಕೂಡ ನಮಗೆ ಪಿಟ್ಯುಟರಿ ಗ್ಲ್ಯಾಂಡ್ ಥರ, I mean ಕಂಪ್ಯೂಟರ್ನಲ್ಲಿ CPU ಥರ ನಮ್ಮ ಪಿಟ್ಯುಟರಿ ಗ್ಲ್ಯಾಂಡ್. ಏನದು ಪಿಟ್ಯುಟರಿ ಗ್ಲ್ಯಾಂಡ್ ಕೆಲಸ ಮಾಡೋದು?
ನಮ್ಮ ಶರೀರದಲ್ಲಿರುವ 6 ಕೋಟಿ ಕಣಗಳು ಏನೇನು ಅದಕ್ಕೆ ಬರ್ತಾ ಇದೆಯೋ ಮೆಸೇಜು, ಆ ಮೆಸೇಜನ್ನು ಅಲ್ಲಿಗೆ ಹೋಗಬೇಕು, ಅಲ್ಲಿಂದನೇ ಆನ್ಸರ್ ಬರಬೇಕು, ಮೆಸೇಜ್ ಮತ್ತೆ ರಿಟರ್ನ್ ಆಗುತ್ತೆ. CPUನಲ್ಲಿ ಅಷ್ಟೇ ಅಲ್ವಾ, ನಾವು ಅದರಲ್ಲಿ ಏನು ಪಾರ್ಟ್ಸು ಕಂಪ್ಯೂಟರ್ನಲ್ಲಿ ಒಂದು ಮಾನಿಟರು, ಒಂದು ಕೀಬೋರ್ಡು, ಒಂದು CPU. ನಾವು ಕೀಬೋರ್ಡ್ನಲ್ಲಿ ಏನು ಟೈಪ್ ಮಾಡಿದರೆ ಅದು CPUಗೆ ಹೋಗಿ ಅಲ್ಲಿ ಏನು ಆನ್ಸರ್ ಬೇಕೋ ನಮಗೆ ಆನ್ಸರು ಮಾನಿಟರ್ನಲ್ಲಿ ತೋರಿಸುತ್ತೆ. ಸೊ ಆ ರೀತಿಯಲ್ಲಿ ಈ 5 ಎಲಿಮೆಂಟ್ ಎನರ್ಜಿ ಪಿಟ್ಯುಟರಿ ಗ್ಲ್ಯಾಂಡ್ಗೆ ಹೋದಾಗ ಅಲ್ಲಿಂದ ಅವನಿಗೆ ಏನು ಬೇಕೋ ಅದೆಲ್ಲ ಅಲ್ಲಿ ಮಾಡಿಕೊಡುತ್ತೆ. ಫಾರ್ ಎಕ್ಸಾಂಪಲ್, ಈ ಕೈ ಈಗ ಎತ್ತಬೇಕು, ನಾರ್ಮಲಾಗಿ ಎತ್ತುತ್ತಾ? ಇಲ್ಲ. ಯಾವಾಗ ಅಲ್ಲಿಂದ ಮೆಸೇಜ್ ಬಂದರೆ ಇಲ್ಲಿ ನೊಣ ಕುಂತಿದೆ, ಅದನ್ನು ಹೊಡಿಬೇಕು ಅಂಥೇಳಿ ಅಲ್ಲಿಂದ ಮೆಸೇಜ್ ಬಂದ ಮೇಲೇ ಇದು ಆ್ಯಕ್ಟಿಂಗ್ನಲ್ಲಿ ಬರುತ್ತೆ. ಮತ್ತು ಅಂಥ ಕಡೆಯಲ್ಲಿ ಈ 5 ತತ್ವಗಳು ಪ್ರತಿಯೊಂದು ಕಣಕ್ಕೆ ಸೇರಿದರೆ ಏನಾಗುತ್ತೆ? ನಮ್ಮಲ್ಲಿ ಮಂಡಿ ನೋವಿದೆ. ಮಂಡಿ ನೋವು ಅಂತಂದರೆ ಏನು? ಆಯುರ್ವೇದ ಡಾಕ್ಟರ್ ಏನು ಹೇಳ್ತಾರೆ? ನಿಮಗೆ ವಾಯುತತ್ವ ಇಂಬ್ಯಾಲೆನ್ಸ್ ಆಗಿದೆ ಅಂತ ಹೇಳ್ತಾರೆ. ಮತ್ತು ಆ ವಾಯುತತ್ವ ನಮ್ಮಲ್ಲಿ ಎಕ್ಸ್ಟ್ರಾ ಬಂದಿದೆಯಲ್ಲ, ಕನ್ವರ್ಟ್ ಆಗಿ ಆ ವಾಯುತತ್ವ ಆ ಇಂಬ್ಯಾಲೆನ್ಸನ್ನು ಬ್ಯಾಲೆನ್ಸ್ ಮಾಡಿದರೆ ಮಂಡಿ ನೋವು ಹೋಯಿತು. ಹೊಟ್ಟೆಯಲ್ಲೇ ಏನೋ ತಿರುಗ್ತಾ ಇದೆ, ಹೊಟ್ಟೆಯಲ್ಲೇನೋ ಪ್ರಾಬ್ಲಮ್ ಇದೆ, ಏನಂತಾರೆ ಆಯುರ್ವೇದ ಡಾಕ್ಟ್ರು? ಪಿತ್ತ ಇಂಬ್ಯಾಲೆನ್ಸ್ ಆಗಿದೆ, ಪಿತ್ತತತ್ವ ಇಂಬ್ಯಾಲೆನ್ಸ್ ಆಗಿದೆ. ಆ ಪಿತ್ತತತ್ವ ಅಂದರೆ ಏನು? ಅಗ್ನಿತತ್ವ. ನಮ್ಮಲ್ಲಿ ಎಕ್ಸ್ಟ್ರಾ ಅಗ್ನಿತತ್ವ ಇದೆಯಲ್ಲ, ಆ ಅಗ್ನಿತತ್ವ ಪ್ರತಿಯೊಂದು ಕಣದಲ್ಲಿ ಸೇರಿಕೊಂಡಿದೆಯಲ್ಲ, ಆ ಅಗ್ನಿತತ್ವ ಇದನ್ನು ಬ್ಯಾಲೆನ್ಸ್ ಮಾಡಿದರೆ ಹೊಟ್ಟೆಯಲ್ಲಿ ಏನು ಪ್ರಾಬ್ಲಮ್ ಇದೆ ಅದು ಹೋಯಿತು. ಮತ್ತು ನೆಗಡಿ ಇದೆ, ಕೆಮ್ಮಿದೆ, ಲಂಗ್ಸ್ನಲ್ಲಿ ಏನೋ ಫಾರ್ಮ್ ಆಗಿದೆ, ಏನಂತಾರೆ ಆಯುರ್ವೇದ ಡಾಕ್ಟರ್? ಕಫ ಇಂಬ್ಯಾಲೆನ್ಸ್ ಆಗಿದೆ. ಏನು ಕಫ ಅಂದರೆ? ಜಲತತ್ವ. ಜಲತತ್ವನೂ ಎಕ್ಸ್ಟ್ರಾ ಇದೆಯಲ್ಲ, ಆ ಜಲತತ್ವ ಇದನ್ನು ಬ್ಯಾಲೆನ್ಸ್ ಮಾಡಿದರೆ ಕೋಲ್ಡ್, ನೆಗಡಿ, ಕಫ ಇವೆಲ್ಲ ಕ್ಲಿಯರ್ ಆಯಿತು. ಮತ್ತು ನಮ್ಮಲ್ಲಿ ಸ್ಕಿನ್ ಅಲರ್ಜಿ ಇದೆ, ಇವೆಲ್ಲ ಹೋಗಬೇಕು ಅಂತಂದರೆ ಆಕಾಶ ತತ್ವ. ಆಕಾಶ ತತ್ವ ಯಾವಾಗ ಬರುತ್ತೆ? When you are with good mind. ಏನು? ಇನ್ನೊಬ್ರದ್ದು ತಗೋಬಾರ್ದು, ಸೆಲ್ಫಿಶ್ ಆಗಿರಬಾರ್ದು, ಯಾರಿಗೋ ಒಂದು ಸಹಾಯ ಮಾಡಬೇಕು ಎಂಬ ಮನಸ್ಥಿತಿ ನಿಮಗಿದ್ದರೆ ಆಕಾಶ ತತ್ವ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಈ ರೀತಿಯಲ್ಲಿ ಈ 5 ತತ್ವಗಳು ನಮ್ಮ ಬಾಡಿಯಲ್ಲಿ ಇರುವ ಎಲ್ಲ ನೋವುಗಳನ್ನು, ಡಿಸೀಸ್ಗಳನ್ನು ಅದೆಲ್ಲ ಕ್ಲೀನ್ ಮಾಡ್ತಾ, ಇಂಬ್ಯಾಲೆನ್ಸನ್ನು ಬ್ಯಾಲೆನ್ಸ್ ಮಾಡ್ತಾ ಬರುತ್ತೆ. ಇನ್ನು ಫೈನಲ್ ಆಗಿ ಏನಾಗುತ್ತೆ? ಇನ್ನು ನಮ್ಮ ಮೆದುಳಿನಲ್ಲಿರುವ ಕಣಗಳಿಗೆ ಅದು ಹೋಗುತ್ತೆ. ಅದು ಹೋಗಿ ಏನು ಮಾಡುತ್ತೆ? ಅಲ್ಲಿರುವ ಒಂದು 2-3% ಹೆಚ್ಚಿಗೆ ಶಕ್ತಿಯನ್ನು ತಗೊಳ್ಳುತ್ತೆ. ನಾವು ಕೆಲಸ ಮಾಡೋ 100% ಬ್ರೈನ್ಲಿಂದ ವರ್ಕ್ ಮಾಡ್ತಾಯಿಲ್ಲ, ನಾವು ಕೇವಲ ಒಂದು 4-5%ಲಿಂದನೇ ನಾವು ಕೆಲಸ ಮಾಡ್ತಾಯಿರೋದು.
ನಮ್ಮ ಜೀವನ ಎಲ್ಲರನ್ನೂ ಅಷ್ಟೇ. ಆದರೆ ಮೆದುಳಿನಲ್ಲಿ ಇನ್ನೂ ಇದೆಯಲ್ಲ, 90-95% ಇದೆಯಲ್ಲ, ಆ 95%ಅಲ್ಲಿ 2-3% ತಗೊಂಡ್ರೆ ಸಾಕು, ಅವರು ಸೈಂಟಿಸ್ಟ್ ಆಗ್ತಾರೆ, ಋಷಿಮುನಿಗಳಾಗ್ತಾರೆ. ನಮ್ಮ ಮಕ್ಕಳು ಈ ಧ್ಯಾನ ಮಾಡಿದರೆ ಸೈಂಟಿಸ್ಟ್ ಆಗ್ಬೋದು. ಈ ಧ್ಯಾನ ಮಾಡೇ ವಿವೇಕಾನಂದ ಸ್ವಾಮಿ ಆಗಲಿ, ರಾಮಕೃಷ್ಣ ಪರಮಹಂಸ ಆಗಲಿ, ಅಬ್ದುಲ್ ಕಲಾಂ ಆಗಲಿ, ಐನ್ಸ್ಟೀನ್ ಆಗಲಿ, ಇವರೆಲ್ಲ ಈ ಧ್ಯಾನ ಮಾಡಿ ಆ ಬ್ರೈನ್ನಲ್ಲಿ ಡಾರ್ಕ್ನಲ್ಲಿರುವ ಈ 95% ಮೆದುಳಿನ ಶಕ್ತಿಯನ್ನು ಒಂದು 2-3% ತೊಗೊಂಡ್ರೆ ಅಷ್ಟು ಬೇಗ ಸೈಂಟಿಸ್ಟ್ ಆಗಿದ್ದಾರೆ. ಮತ್ತು ನಮ್ಮ ಮಕ್ಕಳಾಗಬೇಕು ಅಂತಂದರೆ ಈ ಧ್ಯಾನ ಮಾಡಿಸ್ಬೇಕು. ಮತ್ತು ಈ ಧ್ಯಾನ ಮಾಡಿಸ್ಬೇಕು ಅಂತಂದರೆ ಅವರಿಗೆ ಧ್ಯಾನ ಹೇಳಿಬಿಟ್ಟು ಅವ್ರನ್ನ ಧ್ಯಾನಕ್ಕೆ ಕೂಡಿಸಿ ನಾವು TV ನೋಡಿದರೆ ಅವ್ರು ಆಗಲ್ಲ. ನಾವು ಧ್ಯಾನ ಮಾಡ್ತಾ ನಮ್ಮ ಜೊತೆಯಲ್ಲಿ ಅವ್ರನ್ನ ಕೂಡಿಸ್ಕೊಂಡ್ರೆ ಆ ಮಕ್ಕಳು ಧ್ಯಾನದ ಬಗ್ಗೆ ಅಭ್ಯಾಸ ಆಗುತ್ತೆ. ಖಂಡಿತ ಅವರು ನಮ್ಮ ಒಬ್ಬ ಸೈಂಟಿಸ್ಟ್ ಆಗ್ತಾರೆ, ಜೀನಿಯಸ್ ಆಗ್ತಾರೆ. ಇಲ್ಲಿ ಇನ್ನೊಂದು ಚಿಕ್ಕ ವಿಷಯ ನೋಡಿ, ಜೀನಿಯಸ್ಗೆ ಆಮೇಲೆ ಇಂಟೆಲಿಜೆಂಟಿಗೆ ಎರಡು ಒಂದೇನಾ? ಏನೇ ಡಿಫರೆನ್ಸ್ ಇದೆಯಾ ನೋಡಿ, ಯೋಚನೆ ಮಾಡಿ. ಎಸ್, ಡಿಫರೆನ್ಸ್ ಇದೆ. ಇಂಟೆಲಿಜೆಂಟ್ ಎಂಬುವನು ನಾನೊಬ್ಬ IAS ಆಗಬೇಕು, ನಾನೊಬ್ಬ IPS ಆಗಬೇಕು, ನಾನೊಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕು, ನಾನೊಬ್ಬ ಅಂಬಾನಿ ಥರ ಶ್ರೀಮಂತನಾಗಬೇಕು, ಇವೆಲ್ಲ ಅವನಿಗೆ ಬೇಯಿಸ್ತಾ ಇರ್ತಾನೆ. ಆದರೆ ಜೀನಿಯಸ್ ಎಂಬುವನು ಅಯ್ಯೋ ಇದೆಲ್ಲ ಕಾಮನ್ ಪರ್ಸನ್, ಎಲ್ಲರೂ ಮಾಡೋರೆ, ನಾನೊಬ್ಬ ಯಾರೂ ಕಂಡುಕೊಂಡಿದ್ದು ವಿಷಯ ನಾವು ಕಂಡ್ಕೋಬೇಕು ಅಂಥೇಳಿ ಒಬ್ಬ ಸೈಂಟಿಸ್ಟ್, ಒಬ್ಬ ವಿಜ್ಞಾನಿ ಆಗ್ತಾನೆ. ಸೋ ಕಾಲ್ಡ್ ವಿವೇಕಾನಂದ ಥರ, ಐನ್ಸ್ಟೀನ್ ತರಹ, ನ್ಯೂಟನ್ ತರಹ, ನಮ್ಮ ಪೂರ್ವಿಕ ವಿಜ್ಞಾನದ ಥರ ಆಗಬೇಕು ಅಂತಂದರೆ ಅವನು ಧ್ಯಾನ ಮಾಡಿ ನಮ್ಮ ಬ್ರೈನ್ ಒಳಗೆ ನಿಕ್ಷಿಪ್ತವಾಗಿದ್ದ 95%ಲಿಂದ ಒಂದು 2-3% ತೊಗೊಂಡ್ರೆ he will become the so called great people. ಮತ್ತು ನಮ್ಮ ಮಕ್ಕಳಾಗಬೇಕು ಅಂತಂದರೆ ಈ ಧ್ಯಾನ ಕಲಿಸ್ಬೇಕು. ಆದರೆ ನಮ್ಮ ಯೂತ್ ಮೈಂಡಿಗೆ ಧ್ಯಾನ ಹೇಳ್ಕೊಡೋಕೆ ಹೋದರೆ ಅವ್ರೇನು ಹೇಳ್ತಾರೆ ಗೊತ್ತಾ? ಅಮ್ಮ, ನನಗೆ ಒಂದೇ ಗಂಟೆ ಟೈಮ್ ಇರೋದು ಬೆಳಿಗ್ಗೆ, ನೀವು ಆ ಒಂದು ಗಂಟೆಯಲ್ಲಿ 20 ನಿಮಿಷ ಧ್ಯಾನ ಮಾಡು ಧ್ಯಾನ ಮಾಡು ಅಂತಂದರೆ ನನಗೆ 20 ನಿಮಿಷ ಕಳೆದೋಯ್ತು ಅಂತಂದರೆ 40 ನಿಮಿಷನೇ ಉಳಿಯೋದು, ನಾನು ಹೆಂಗೆ ಮಾಡಲಿ ಅಂತಂದರೆ ಅವ್ರಿಗೆ ಹೇಳಬೇಕು, ಸಂಜಾಯಿಸಿ ಹೇಳಿ ಏನಂತ ಹೇಳಬೇಕು, ಅಪ್ಪ ಒಂದು ವಾರ ನೀನು ಟ್ರೈ ಮಾಡು, ನಿನಗೆ ಡಿಫ್ರೆನ್ಸ್ ಕಾಣಿಸಿದ್ರೆ ಕಂಟಿನ್ಯೂ ಮಾಡು. ಏನಾಗುತ್ತೆ ಧ್ಯಾನದಲ್ಲಿ, ನೀವು 20 ನಿಮಿಷ ಧ್ಯಾನ ಮಾಡಿದರೆ ನೀನು ಒಂದು ಗಂಟೆಯಲ್ಲಿ ಏನು ಓದಿಕೊಂಡು ಕಲಿತೀಯೋ ಅದು ನೀವು 20 ನಿಮಿಷದಲ್ಲೇ ಮುಗಿಸ್ತೀಯಾ. ಅಂದರೆ ಏನು, 10 ಬಾರಿ ಓದಿ ನೀನು ಏನು ಅರ್ಥ ಮಾಡ್ಕೊತೀಯೋ 2 ಬಾರಿ ಓದಿದರೆ ನಿನಗೆ ಪೂರ್ತಿ ಅರ್ಥ ಆಗತ್ತೆ. ಸೊ 20 ನಿಮಿಷದಲ್ಲೇ ನೀನು ಮುಗಿಸಿದರೆ 20 + 20 ಹೋಯಿತು ಅಂತಂದರೆ ಇನ್ನೂ 20 ನಿಮಿಷ ನಿನಗೆ ಉಳಿಯುತ್ತಪ್ಪ. ನೋಡಿ, ಪ್ರಯತ್ನ ಮಾಡಿ ನೋಡಿ ಅಂತ ಒಂದು ವಾರ ಅವನು ಕೂಡಿಸಿದರೆ ಅವನಿಗೆ ಅರ್ಥ ಆಯಿತು ಅಂತಂದರೆ ಧ್ಯಾನ ಬಿಡೋದಿಲ್ಲ.
ಅದೇ ಮಕ್ಕಳಿಗೆ ಇನ್ನೊಂದು ಟಿಪ್ ಹೇಳ್ಕೊಡ್ಬೇಕು. ಏನು ಅಂತ, 1 ಗಂಟೆ ಟೈಮಲ್ಲಿ 1 ಗಂಟೆ ಕಂಟಿನ್ಯೂಸ್ ಆಗಿ ಓದಬಾರ್ದಪ್ಪ. ಒಂದು 15 ನಿಮಿಷ ಇಲ್ಲ ಒಂದು ಸಬ್ಜೆಕ್ಟು ಇಲ್ಲ ಒಂದು ಚಾಪ್ಟರು ಕಂಪ್ಲೀಟಾಗಿ ಓದಿ ಅರ್ಥ ಮಾಡ್ಕೊ. ಅರ್ಥ ಮಾಡಿಕೊಂಡು 2 ನಿಮಿಷ ಕಣ್ಣು ಮುಚ್ಚಿಕೊಂಡು ಮನನ ಮಾಡ್ಕೊ. ಮನನ ಮಾಡಿಕೊಂಡ್ರೆ ಏನಾಗುತ್ತೆ, ಆ 15 ನಿಮಿಷ ಏನು ಓದಿ ಅರ್ಥ ಮಾಡಿಕೊಂಡಿದೆಯೋ ಅದು ಈ ಸೂಪರ್ ಕಂಪ್ಯೂಟರ್ನಲ್ಲಿ ರಿಕಾರ್ಡ್ ಆಗುತ್ತೆ. ಏನು ಈ super computer? Why? Because all this computers are designed by this super computer. ಇಲ್ಲಿ ರಿಕಾರ್ಡ್ ಆಯಿತು ಅಂತಂದರೆ ಇನ್ನು ಪರ್ಮನೆಂಟ್ ಮೆಮೊರಿ ಅದು. ನೆಕ್ಸ್ಟ್ ಮತ್ತೆ ಒಂದು 15 ನಿಮಿಷ ಇಲ್ಲ ಒಂದು ಸಬ್ಜೆಕ್ಟು ಇಲ್ಲ ಒಂದು ಚಾಪ್ಟರ್ ಓದೋದು, ಮತ್ತೆ 2 ನಿಮಿಷ ಮನನ ಮಾಡ್ಕೊಳ್ಳೋದು. ಈ ರೀತಿಯಲ್ಲಿ 1 ಗಂಟೆ ಇರೋ ನಿಮ್ಮ ಕಾಲವನ್ನು ಡಿವೈಡ್ ಮಾಡಿಕೊಂಡು ಪ್ರತಿಯೊಂದು 15 ನಿಮಿಷ ಇಲ್ಲ 20 ನಿಮಿಷಕ್ಕೆ ಮನನ ಮಾಡ್ಕೊತ ಹೋದರೆ ನೀವು ಏನು ಓದಿದ್ದೀರೋ ಅದು ಪರ್ಮನೆಂಟ್ ಮೆಮೊರಿಯಾಗಿ ನಿಮಗೆ ಇಲ್ಲಿ ರಿಕಾರ್ಡ್ ಆಗುತ್ತೆ. ನಿಮಗೆ ಯಾವಾಗ ಬೇಕು ಅಂತಂದರೆ ಒಂದು ಕಂಪ್ಯೂಟರ್ನಲ್ಲಿ ಸೇವ್ ಬಟನ್ ಒತ್ತಿದರೆ ರಿಕಾರ್ಡ್ ಆಗಿ ಮತ್ತೆ ಬರಬೇಕು ಅಂತಂದರೆ ಸೇವ್ ಬಟನ್ ಒತ್ತಿದರೆ ಬರುತ್ತೋ ಆ ರೀತಿ ನಿಮ್ಮ ಮೈಂಡ್ ಕೆಲಸ ಮಾಡುತ್ತೆ. ಸೊ ಇದು ಟಿಪ್ ನಾವು ಹೇಳಿಕೊಟ್ರೆ ಮಕ್ಕಳಿಗೆ ಯಾವತ್ತಿಂದ ಆವತ್ತು ಅವನಿಗೆ ರಿಕಾರ್ಡ್ ಆಯಿತು ಅಂತಂದರೆ he will be never forgetting the subject. ಮತ್ತು ಅವನಿಗೆ ಟೆನ್ಷನ್ ಇರೋದಿಲ್ಲ. ಜನರಲಿ ಏನಾಗ್ತಾಯಿದೆ ಅವರಿಗೆ ಟೆನ್ಷನ್ ಏನು, ಸಬ್ಜೆಕ್ಟ್ ಏನು ಜ್ಞಾಪಕ ಬರುತ್ತೋ ಏನೋ, ಏನಿಲ್ವೋ ಏನೋ, ಇವೆಲ್ಲ ಏನೂ ಇರೋದಿಲ್ಲ. ಇನ್ನು ಸ್ಕೂಲ್ನಲ್ಲಿ ಕಾಲೇಜಿನಲ್ಲಿ ಏನಾಗ್ತಾಯಿದೆ, ಏಕಾಗ್ರತೆ ಇಲ್ಲ. ಯಾವ ರೀತಿ? ಈಗ ಸ್ಕೂಲ್ನಲ್ಲಿ ಪಾಠ ಹೇಳ್ತಾ ಇದ್ದಾರೆ ಲೆಕ್ಚರರು, ಟೀಚರು, ಎಲ್ಲರೂ ಕೇಳ್ತಾ ಇದ್ದಾರೆ. ಆದರೆ ಆ ಕಿಟಕಿ ಕಡೆಯಿಂದ ಯಾರೋ ಹೋದರು. ಈ ಧ್ಯಾನ ಮಾಡಲಿಲ್ಲದ ಈ ಮಕ್ಕಳೇನು ಮಾಡ್ತಾರೆ, ಹಿಂಗೆ ನೋಡ್ತಾರೆ. ನೋಡೋದೇ ಅವನು ಯಾರು, ಎದಕ್ಕೆ ಬಂದಿದ್ದಾನ, ಏನು ತಂದಿದ್ದಾನ, ಇವೆಲ್ಲ ಅವನ ಮೈಂಡ್ನಲ್ಲಿ ಒಂದಕ್ಕೊಂದು ಒಂದಕ್ಕೊಂದು ಪ್ಲಸ್ ಆಗುವಾಗ ಈ ಲೆಕ್ಚರರ್ ಹೇಳೋ ಪಾಠ ಒಂದು ಸೆಂಟೆನ್ಸು ಎರಡು ಸೆಂಟೆನ್ಸು ಮಿಸ್ ಆಯಿತು ಅಂತಂದರೆ ಈ ಕಾಂಟ್ ಅಂಡರ್ಸ್ಟ್ಯಾಂಡ್, ಅವನಿಗೆ ಅರ್ಥ ಆಗೋದಿಲ್ಲ. ಮತ್ತು ಮನೆಗೆ ಹೋಗಿ ಏನು ಮಾಡ್ತಾನೆ, ಆ ಕ್ವಶನ್ ಓದೋದು, ಅದನ್ನು ಬೈ ಹಾರ್ಟ್ ಮಾಡೋದು, ಕಂಠಪಾಠ ಮಾಡೋದು. ಆದರೆ ಎಕ್ಸಾಮಿನೇಷನ್ನಲ್ಲಿ ಸೇಮ್ ಕ್ವಶನ್ ಅದೇ ರೀತಿಯಲ್ಲಿ ಕೊಡ್ತಾರಂತ ಏನು ಗ್ಯಾರಂಟಿ ಇದೆ? ಕ್ವಶನ್ ಪೇಪರ್ ತಯಾರು ಮಾಡೋರು ಬೇರೆಯವರಿದ್ದರೆ ಅದನ್ನು ಟ್ವಿಸ್ಟ್ ಮಾಡಿ ಬೇರೆ ರೀತಿಯಲ್ಲಿ ಕೇಳಿದರೆ, ಅಯ್ಯೋ ಈ ಕ್ವಶನ್ ನಾನು ಓದಿಲ್ವಲ್ಲ, ಇದಕ್ಕೇನು ಮಾಡಬೇಕು ಎಂಬ ಒಂದು ಅವನಿಗೆ ಸಂಶಯ ಇರುತ್ತೆ. ಅದೇ ಅರ್ಥ ಮಾಡಿಕೊಂಡಿದ್ದವನಿಗೆ ಯಾವ ರೀತಿಯಲ್ಲೂ ಕ್ವಶನ್ ಕೊಡಲಿ ಅವನು ಆನ್ಸರ್ ಮಾಡೋದಕ್ಕೆ ಪ್ರಿಪೇರ್ ಆಗಿರ್ತಾನೆ. ಇದು ನಮಗೆ ಒಂದು ವಿದ್ಯಾಭ್ಯಾಸ ಕಲಿಯೋ ರೀತಿ ಅಂದರೆ ಇದು.
ಇನ್ನು ಹೇಳಬೇಕು ಅಂತಂದರೆ, ನಾವು ಲೆಕ್ಚರರ್ನ ಇಲ್ಲ ಟೀಚರ್ನ ಹೇಳೋ ಮಾತುಗಳನ್ನು ಏಕಾಗ್ರತೆಯಲ್ಲಿ ನಾವು ಕೇಳಿದರೆ ನಿಮಗೆ ಬುಕ್ಕು ಬೇಡ, ಪೆನ್ಸಿಲ್ ಬೇಡ, ಪೆನ್ನು ಬೇಡ, ಏನು ಬೇಡ, ಡೈರೆಕ್ಟಾಗಿ ಇದು ಇಲ್ಲಿ ರೆಕಾರ್ಡ್ ಆಗುತ್ತೆ. ಅದಕ್ಕೆ ಉದಾಹರಣೆ ಏನು? ಹಳೇ ಕಾಲದಲ್ಲಿ ನಮಗೆ ಕಾಲೇಜಸ್ಸು, ಸ್ಕೂಲ್ಸ್ ಇದ್ದಿಲ್ಲ. ಏನಿದು ಮತ್ತು ಗುರುಕುಲಗಳಿದ್ದವು. ಗುರುಕುಲಗಳಿಗೆ ಯಾರು ಹೋಗ್ತಾಯಿದ್ರು? ಎಲ್ಲರೂ ಅಲ್ಲಿಗೆ ಹೋಗಬೇಕು. Because ಯಾವ ಸ್ಕೂಲು ಇಲ್ಲ, ಕಾಲೇಜು ಇಲ್ಲ, ನರ್ಸರಿ ಇಲ್ಲ, ಏನೂ ಇಲ್ಲ. ಎಲ್ಲರೂ 5 ವರ್ಷ ಆದಮೇಲೆ ಅಲ್ಲಿಗೆ ಹೋಗಬೇಕು. ಮತ್ತು ಅಲ್ಲಿ ಏನನ್ನು ಫೀಸ್ ತೊಗೊತಾ ಇದ್ರಾ? ಇಲ್ಲ. ಮತ್ತು ಗುರುಗಳಿಗೆ ಎಲ್ಲಿಂದ ಪೋಷಣೆ ನಡೀತಿತ್ತು? ಜಮೀನ್ದಾರ್ಗಳು ಇಲ್ಲ ರಾಜರು ಅವ್ರನ್ನು ಪೋಷಿಸ್ತಾಯಿದ್ರು, ಮಕ್ಕಳಿಗೆಲ್ಲ ನೀವು ವಿದ್ಯಾಭ್ಯಾಸ ಕಲಿಸಿ ಅಂಥೇಳಿ. ಸೊ ಅಲ್ಲಿಗೆ ಹೋಗಿದ್ದ ಮಕ್ಕಳು ಯಾರೇ ಇರಲಿ, ಅಂದ್ರೇನು ಶ್ರೀಮಂತ ಇರಲಿ, ಬಡವ ಇರಲಿ, ಒಂದು ರಾಜನ ಮಗ ಆಗಲಿ, ಒಂದು ಚಪ್ಪಲು ಉಡಿಯೋ ಮಗ ಆಗಲಿ, ಅಲ್ಲಿಗೆ ಹೋದ ಮೇಲೆ ಅಲ್ಲಿ ಏನು ಮಾಡಬೇಕು? ಮೊದಲು ಗುರುಗಳು ಕಸ ಗುಡಿಸಿ ಅಂತ ಹೇಳ್ತಾಯಿದ್ರು. ಮತ್ತು ಕಾಡಿಗೆ ಹೋಗಿ ಪುಳ್ಳೆ ತಂದು ಅಡುಗೆ ಮಾಡಿಕೊಡು ಅಂತ ಹೇಳ್ತಾಯಿದ್ರು. ಅವರಿಗೆ ಗುರುಗಳಿಗೆ ಶುಶ್ರೂಷೆ ಮಾಡೋದು, ಸೇವೆ ಮಾಡೋದು, ಇದೆಲ್ಲ ಮಾಡಿಸ್ತಾಯಿದ್ರು.